ರಾಜಕೀಯವಾಗಿ ಸಾಮಾಜಿಕವಾಗಿಯೂ ಸಕ್ರಿಯವಾಗಿದ್ದಾರೆ. ಸ್ಥಳೀಯವಾಗಿ ಹೆಚ್ಚು ಪ್ರಭಾವಿಯಾಗಿ ಗುರುತಿಸಲ್ಪಟ್ಟಿರುತ್ತಾರೆ. ಪ್ರಸ್ತುತ ಸಂದರ್ಭದಲ್ಲಿ ಅರುಣ್ ಪುತ್ತಿಲ್ರ ಸಾರ್ವಜನಿಕ ಹೇಳಿಕೆ, ಕಾರ್ಯಚಟುವಟಿಕೆಗಳು ತಾಲೂಕಿನಲ್ಲಿ ಪರಿಣಾಮಕಾರಿಯಾಗಿದ್ದಾವೆ. ಇವರ ಹೇಳಿಕೆ ಹೆಚ್ಚು ಪ್ರಸಾರ ಪ್ರಚಾರ ಪಡೆಯುವಂಥದ್ದು. ಕೋಮು ಸೂಕ್ಷ್ಮ ಮತ್ತು ಪ್ರಚೋದನಾತ್ಮಕ ಹೇಳಿಕೆ ಕೊಡ್ತಾರೆ. ಇಂಥ ಕೃತ್ಯಗಳನ್ನ ಅರುಣ್ ಪುತ್ತಿಲ ಮುಂದುವರಿಸಿದ್ರೆ ಸಮಾಜದಲ್ಲಿ ಜನರ ನಡುವೆ ಭಿನ್ನಾಭಿಪ್ರಾಯಗಳು ಏರ್ಪಟ್ಟು ಮತೀಯ ಗಲಭೆ, ಹೊಡೆದಾಟ, ದೊಂಬಿ, ಶಾಂತಿ ಭಂಗದ ಸಾಧ್ಯತೆ ಇದೆ. ಆದ್ದರಿಂದ ಗಡಿಪಾರಿನ ನಿರ್ಧಾರ ಅಂತ ಅರುಣ್ ಪುತ್ತಿಲರಿಗೆ ಕೊಡಲಾಗಿರುವ ನೋಟಿಸ್ನಲ್ಲಿ ಇದನ್ನು ಹೇಳಲಾಗಿದೆ. ಅರುಣ್ ಪುತ್ತಿಲರ ಗಡಿಪಾರಿಗೆ ನೋಟಿಸ್ ಆದ್ರೆ ಈ ಭಾಗದ ಮತ್ತೊಬ್ಬ ಹಿಂದೂ ನಾಯಕ, RSS ಮುಖಂಡ ಕಲ್ಲಡಕ ಪ್ರಭಾಕರ ಭಟ್ಟರ ವಿರುದ್ಧ FIR. ಪ್ರಚೋದನಕಾರಿ ಹೇಳಿಕೆ ಕೊಟ್ಟ ಆರೋಪದ ಮೇರೆಗೆ ಬಂಟ್ವಾಳ ರೂರಲ್ ಪೊಲೀಸ್ ಸ್ಟೇಷನ್ನಲ್ಲಿ FIR ಮಾಡಿದ್ದಾರೆ. ಸುಹಾಸ್ ಶೆಟ್ಟಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮದಲ್ಲಿ ಕೊಲೆಯಾದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿಗೆ ಶ್ರದ್ಧಾಂಜಲಿ ಸಮರ್ಪಿಸುವ ಕಾರ್ಯಕ್ರಮದಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ಟರು ಮಾತಾಡಿದ್ರು. ಬಂಟ್ವಾಳದ ಮಧ್ವ ಪ್ಯಾಲೇಸ್ ಕಲ್ಯಾಣ ಮಂಟಪದಲ್ಲಿ ಈ ಕಾರ್ಯಕ್ರಮ ನಡೆದಿತ್ತು. ಸುಮಾರು 500 ಜನ ಭಾಗವಹಿಸಿದ್ರು. ಭಾವಪೂರ್ಣ ಶ್ರದ್ಧಾಂಜಲಿ ಅಂತ ಕರೆದಿದ್ರು ಅದನ್ನ. ಅದಕ್ಕೆ ಕಲ್ಲಡ್ಕ ಪ್ರಭಾಕರ್ ಭಟ್ರು ಹೇಳ್ತಾರೆ, ಭಾವಪೂರ್ಣ ಅಲ್ಲ, ಪ್ರತೀಕಾರಪೂರ್ಣ ಅಥವಾ ಹೋರಾಟಪೂರ್ಣ ಶ್ರದ್ಧಾಂಜಲಿ ಆಗಬೇಕು.
ಸುಮ್ಮನೆ ಬಂದು ಒಂದೆರಡು ಶಬ್ದ ಹೇಳೋದಲ್ಲ, ಹೂವಿನ ಎಸಳನ್ನು ಫೋಟೋಕ್ಕೆ ಹಾಕೋದಲ್ಲ, ಅಷ್ಟರಲ್ಲೇ ಇದು ಮುಗಿಯಲ್ಲ. 1000 ವರ್ಷಗಳ ಹೋರಾಟ. ಕಾಂಗ್ರೆಸ್ ಮುಸ್ಲಿಂ ತುಷ್ಟೀಕರಣ ಮಾಡ್ತಿದೆ. ಸುಹಾಸ್ನ ರೌಡಿ ಶೀಟರ್ ಅಂತ ಕಾಂಗ್ರೆಸ್ ಸರ್ಕಾರ ಕರೀತು, ನನ್ನನ್ನೂ ರೌಡಿ ಶೀಟರ್ ಮಾಡಿದ್ರು, ಈಗ ಸುಹಾಸನ್ನೂ ಮಾಡಿದ್ದಾರೆ. ಫಾಜಿಲ್ನ ಸಹೋದರ ಹತ್ಯೆಗೆ 5 ಲಕ್ಷ ಕೊಟ್ಟಿದ್ದಾನೆ. ಇದೇ ಸರ್ಕಾರ ಕೊಟ್ಟ 25 ಲಕ್ಷ ಪರಿಹಾರದಲ್ಲಿ ಕೊಲೆಗೆ ಸುಪಾರಿ ಕೊಡಲಾಗಿದೆ. ಸುಹಾಸ್ ಕೇಸನ್ನ NIA ಅವರು ಬಂದು ತನಿಖೆ ಮಾಡಲಿ. ಕಾಂಗ್ರೆಸ್ ಇರೋ ತನಕ ಸರಿಯಾಗಿ ಪೊಲೀಸರ ಕೆಲಸ ಮಾಡಲ್ಲ. ಕಲ್ಲಡ್ಕ ಪ್ರಭಾಕರ ಭಟ್ರ ಭಾಷಣ ಆಗಿತ್ತು, ಕೇಳಿಸ್ಕೊಳ್ಳಿ ಒಮ್ಮೆ.
ಬರೆದಿದ್ದಾರೆ ಭಾವಪೂರ್ಣ ಶ್ರದ್ಧಾಂಜಲಿ ಅಂತ. ಅವರು ಭಾವನೆಯನ್ನು ಹೇಗೆ ಪ್ರಕಟ ಮಾಡಿದರು ಅಂತ ಕೇಳಿದರೆ ಅದು ಭಾವಪೂರ್ಣ ಅಲ್ಲ, ಅದು ಪ್ರತೀಕಾರಪೂರ್ಣ ಅಥವಾ ಹೋರಾಟಪೂರ್ಣ ಶ್ರದ್ಧಾಂಜಲಿ. ಸುಮ್ಮನೆ ಬರುವುದು, ಅಳುದು, ಅವರ ಬಗ್ಗೆ ಏನಾದರೂ ಒಂದೆರಡು ಶಬ್ದ ಹೇಳುವುದು, ಅಲ್ಲಿದ್ದಂಥ ಒಂದು ಹೂವಿನ ಹೆಸರನ್ನು ಭಾವಚಿತ್ರಕ್ಕೆ ಅರ್ಪಿಸುವುದು, ಅಷ್ಟರಲ್ಲೇ ಮುಗಿಯುವುದಿಲ್ಲ ಅಂತ. 1000 ವರ್ಷದ ಹೋರಾಟ ಇದೆ, ನೆನಪಿಟ್ಕೊಳ್ಳಿ. ಗಜನಿ ಮಹಮ್ಮದ ನಮ್ಮ ದೇಶದ ಮೇಲೆ ಆಕ್ರಮಣ ಮಾಡಿದ ಕಾಲದಿಂದ ಇವತ್ತಿನವರೆಗೆ ಒಂದು ದೊಡ್ಡ ಹೋರಾಟ ನಡೀತಾ ಇದೆ. ಒಂದು ಹಂತದಲ್ಲಿ ಅದರ ಪರಿಣಾಮವೇ ಮೊನ್ನೆ ಸುಹಾಸನ ಮೇಲಾಗಿರುವಂತಹ ಆಕ್ರಮಣ. ಸುಹಾಸನನ್ನು ಅದೇ ಸರ್ಕಾರ, ಅದೇ ಕಾಂಗ್ರೆಸ್ ಸುಹಾಸನನ್ನು ರೌಡಿ ಶೀಟರ್. ಸುಮ್ಮನೆ ನಾನು ಒಂದು ಕಳೆದ ಒಂದು 60 ವರ್ಷದಿಂದ ಒಂದಿಷ್ಟು ಹಿಂದೂ ಸಮಾಜಕ್ಕೋಸ್ಕರ ಕೆಲಸ ಮಾಡಬೇಕು ಅಂತ ಹೊರಟವ ನಾನು ಹೇಳಿದರೆ.
ಇದು Asianet news network ಪ್ರಸ್ತುತಿ.